ನಗರಸಭೆ ಸಾಮಾನ್ಯ ಸಭೆಯನ್ನು ಜುಲೈ ಹದಿನೆಂಟರಂದು ಕರೆದಿದ್ದು, ಯಾವುದೇ ಸಕಾರಣ ಇಲ್ಲದೆ ಏಕಾಏಕಿ ಸಭೆಯನ್ನು ರದ್ದು ಮಾಡಿದ್ದು ಏಕೆ? ಕಾಲಕಾಲಕ್ಕೆ ಸಾಮಾನ್ಯ ಸಭೆಯನ್ನು ಕರೆಯದ ಕಾರಣ ಅಭಿವೃದ್ಧಿ ಕಾರ್ಯಗಳು ನೆನೆಗುಂದಿಗೆ ಬಿದ್ದಿವೆ ಎಂದು ನಗರಸಭೆಯ ಸದಸ್ಯ ಅಪ್ಸರ್ ಪಾಷಾ ಅವರು ದೂರಿದರು. ನಗರದ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ನಗರಸಭೆ ಅಧ್ಯಕ್ಷ ಎಂವಿ ವೆಂಕಟಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ ಜುಲೈ ಹದಿನೆಂಟರ ಶುಕ್ರವಾರ ಸಾಮಾನ್ಯ ಸಭೆ ಕರೆದಿದ್ದು, ನಮ್ಮೆಲ್ಲರಿಗೂ ಸಭಾ ತಿಳುವಳಿಕೆ ನೋಟಿಸ್ ನೀಡಲಾಗಿತ್ತು. ಸಭೆಯಲ್ಲಿ ಸುಮಾರು ಮೂವತ್ತೊಂಬತ್ತಕ್ಕೂ ಹೆಚ್ಚು ವಿಷಯಗಳನ್ನು ಪ್ರಸ್ತಾಪಿಸಲು ಸಭಾ ತಿಳುವಳಿಕೆ ನೋಟಿಸ್ನಲ್ಲಿ ತಿಳಿಸಿತ್ತು. ಆದರೆ ಏಕಾಏಕಿ ಹದಿನೆಂಟರಂದು ನಡೆಯಬೇಕಿದ್ದ ಸಾಮಾನ್ಯ ಸಭೆಯನ್ನು ರದ್ದು ಮಾಡಿ ಜುಲೈ ಹತ್ತೊಂಬತ್ತರಂದು ವಿಶೇಷ ಸಾಮಾನ್ಯ ಸಭೆಯನ್ನು ಕರೆಯಲಾಗಿದೆ. ವಿಶೇಷ ಸಾಮಾನ್ಯ ಸಭೆಯಲ್ಲಿ ಕೇವಲ ಮೂರು ವಿಷಯಗಳ ಬಗ್ಗೆ ಚರ್ಚಿಸಲು ಮಾತ್ರವೇ ಅವಕಾಶ ಇದೆ. ಇದರಿಂದ ನಮ್ಮ ವಾರ್ಡ್ಗಳ ಸಮಸ್ಯೆಗಳ ಬಗ್ಗೆ ಚರ್ಚಿಸಲು ಅವಕಾಶವೇ ಇಲ್ಲವಾಗಿದೆ ಎಂದು ದೂರಿದರು. ನಗರೋತ್ಥಾನ ಹಂತ ನಾಲ್ಕರಲ್ಲಿ ನಗರದಲ್ಲಿ ಕೈಗೊಳ್ಳಲು ಉದ್ದೇಶಿಸಿದ್ದ ಕೆಲ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳನ್ನೇ ಎಸ್ಎಫ್ಸಿ ಮುಕ್ತ ನಿಧಿ ಮೂಲ ಅನುದಾನಗಳನ್ನು ಕೈಗೊಳ್ಳಲು ಕ್ರಿಯಾಯೋಜನೆ ತಯಾರಿಸಿ ಲೋಪ ಎಸಗಲಾಗಿದೆ. ಅವ್ಯವಹಾರಕ್ಕೂ ಇದು ದಾರಿ ಮಾಡಿಕೊಡಲಿದೆ ಎಂದು ಅನುಮಾನ ವ್ಯಕ್ತಪಡಿಸಿದರು. ಇವೆಲ್ಲವನ್ನು ನಾವು ಸಾಮಾನ್ಯ ಸಭೆಯಲ್ಲಿ ಪ್ರಶ್ನಿಸಲು ಪೂರಕ ದಾಖಲೆಗಳೊಂದಿಗೆ ಸಿದ್ಧರಾಗಿದ್ದೇವೆ. ತಮ್ಮ ಲೋಪಗಳನ್ನು ಮುಚ್ಚಿಕೊಳ್ಳಲು ಏಕಾಏಕಿ ಸಾಮಾನ್ಯ ಸಭೆಯನ್ನು ರದ್ದು ಮಾಡಲಾಗಿದೆ ಎಂದು ಅನುಮಾನ ವ್ಯಕ್ತಪಡಿಸಿದರು. ನಗರೋತ್ಥಾನ ಹಂತ ನಾಲ್ಕರ ಅನುದಾನದಲ್ಲಿ ಕ್ರಿಯಾ ಯೋಜನೆ ತಯಾರಿಸಿ ಅನುಮೋದನೆ ಪಡೆದು ಟೆಂಡರ್ ಕೂಡ ಆಗಿದೆ. ಕಾಮಗಾರಿ ಇನ್ನೂ ಆರಂಭ ಆಗಿಲ್ಲ. ಈ ನಡುವೆ ಅದೇ ಒಂದೆರಡು ಕೆಲಸದ ಕಾಮಗಾರಿಗಳನ್ನು ಎಸ್ಎಫ್ಸಿ ಮುಕ್ತ ನಿಧಿ ಮೂಲ ಅನುದಾನದಲ್ಲೂ ಕೈಗೊಳ್ಳಲು ಕ್ರಿಯಾ ಯೋಜನೆ ತಯಾರಿಸಿ ಅನುಮೋದನೆ ಪಡೆದುಕೊಳ್ಳಲಾಗಿದೆ. ನಗರೋತ್ಥಾನ ಯೋಜನೆಯಡಿ ಕಾಮಗಾರಿಯನ್ನು ನಡೆಸಿ ಎಸ್ಎಫ್ಸಿ ಮುಕ್ತ ನಿಧಿ ಅನುದಾನವನ್ನು ಬೇರೊಂದು ಕಾಮಗಾರಿಗೆ ಬಳಸಬಹುದಲ್ಲವೇ ಎಂಬುದಷ್ಟೇ ನಮ್ಮ ವಾದ. ಕಾಲಕಾಲಕ್ಕೆ ಸಾಮಾನ್ಯ ಸಭೆ ಕರೆಯದಿರುವುದು ಸೇರಿ ಈ ಎಲ್ಲ ಲೋಪಗಳನ್ನು ಮುಚ್ಚಿ ಹಾಕಲು ಜುಲೈ ಹದಿನೆಂಟರಂದು ನಿಗದಿಯಾಗಿದ್ದ ಸಾಮಾನ್ಯ ಸಭೆಯನ್ನು ರದ್ದು ಮಾಡಿ ವಿಶೇಷ ಸಾಮಾನ್ಯ ಸಭೆಯನ್ನು ಕರೆದಿದ್ದಾರೆ. ಅಲ್ಲಿ ಈ ಎಲ್ಲ ವಿಷಯಗಳ ಬಗ್ಗೆ ಚರ್ಚಿಸಲು ಅವಕಾಶ ನೀಡುವುದಿಲ್ಲ. ಆದರೂ ನಾವು ನಗರಸಭೆ ಅಧ್ಯಕ್ಷರ ಲೋಪಗಳನ್ನು ಎತ್ತಿ ಚರ್ಚಿಸಿ ನಾಗರಿಕರ ಮುಂದಿಡುತ್ತೇವೆ ಎಂದರು. ನಗರಸಭೆ ಸದಸ್ಯ ಎಂ ಶ್ರೀನಿವಾಸ್, ಮುಖಂಡರಾದ ಸಮೀವುಲ್ಲಾ ಬಾಬಾ, ಫಕ್ರುದ್ದೀನ್, ಅನ್ಸರ್, ಅಬ್ಸಲಲ್ ಪಾಷಾ ಹಾಜರಿದ್ದರು. ವರದಿ ಲೋಕೇಶ್, prajapower Tv, ಶಿಡ್ಲಘಟ್ಟ.
ಆ ಸ್ಥಾನದಲ್ಲಿ ಲಾಯಕ್ ಇದ್ದಾರೋ ಇಲ್ಲ ಅಲ್ಲಾಯಕ್ಕೋ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಕಾರಣ ಯಾಕಂದರೆ ಈ ಅಜೆಂಡಾನಲ್ಲಿ ಇದ್ದಿದ್ದು ನಮಗೆ ಊರಿನಲ್ಲಿ ಏನು ಅಭಿವೃದ್ಧಿ ಆಗ್ತಾ ಇದೆ ಅದ್ರ ಬಗ್ಗೆ ಸಂಪೂರ್ಣ ನಾವು ಚರ್ಚೆ ಮಾಡೋಕ್ಕೆ ಅವಕಾಶ ಇಲ್ಲ. ಕಾರಣ ಯಾಕಂದರೆ ಹಿಂದೆ ಒಂದು ವಿಶೇಷ ಸಭೆ ಆಯಿತು ಒಂದು ನಾ ಐದು ತಿಂಗಳು ಮುಂಚೆ. ಆ ವಿಶೇಷ ಸಭೆಯಲ್ಲಿ ಕೇವಲ ನಾಲ್ಕೈದು ಸಬ್ಜೆಕ್ಟ್ಸ್ ಇದ್ದಿತ್ತು. ಅದಕ್ಕೆ ನಾವು ಮಾತಾಡಿ, ಮಂಜು ಕಮಿಷನರ್ ಆಗಿದ್ರು, ಮಾತಾಡಿ ಸಭೆಯಲ್ಲಿ ಓಪನ್ ಆಗಿ ನಾವು ಕೇಳಿದ್ವಿ, ಇನ್ನು ಅದರ್ ಸಬ್ಜೆಕ್ಟ್ನಲ್ಲಿ ಏನಾನ ಇದ್ರೋ ಇಲ್ವೋ ಅಂತ. ಅವ್ರು ಹೇಳಿದ್ರೆ ಆ ಸಭೆ ಮೀಟಿಂಗ್ನಲ್ಲಿ ಯಾವುದು ಸಬ್ಜೆಕ್ಟ್ಸ್ಗಳಿಲ್ಲ, ಸಭೆ ಮುಕ್ತಾಯ ಮಾಡಿದ್ದೀವಿ ಅಂತೇಳಿ ಎಲ್ಲರಿಗೂ ಸಭಾಂಗಣದಲ್ಲಿ ನೀವು ಇದ್ರಿ ಮಾಧ್ಯಮದವರೆಲ್ಲರೂ ನಿಮ್ಮ ಮುಖಾಂತರ ನಮ್ಮ ಮುಂದೆ ಹೇಳಿರೋದು ಅದು ವಾಸ್ತವಾಂಶ. ನಂತರ ಏನು ಮಾಡಿದ್ದಾರೆ, ಈಗ ಹಾಲಿ ಇರೋ ಅಧ್ಯಕ್ಷರು ಏನು ಅಧ್ಯಕ್ಷ ಸ್ಥಾನದಲ್ಲಿ ಕೂತಿದ್ದಾರೆ, ಆವತ್ತಿನಿಂದಾನು ಒಂದು ಸಾಮಾನ್ಯ ಸಭೆ ಕರಿ ಕರಿ ಕರೆದು ಏನು ನಗರಕ್ಕೆ ಮೂಲ ಸೌಲಭ್ಯಗಳು ಬೇಕು, ಕಷ್ಟ ಸುಖ ಬೇಕು, ಆ ಒಂದು ದಲ್ಲಿ ಅವರು ವಿಫಲ ಆಗಿದ್ದಾರೆ. ನಂತರ ನಾವೆಲ್ಲ ಸದಸ್ಯರುಗಳು ಆಲೋಚನೆ ಮಾಡಿ ಇದು ಹಿಂಗೆ ಬಿಟ್ಟರೆ ಊರಿನಲ್ಲಿ ಬಹಳ ಹದಗೆಟ್ಟದೆ, ಈ ಒಂದು ಅಭಿವೃದ್ಧಿ ಕಾಮಗಾರಿಗಳಲ್ಲಿ ಮೂಲ ಸೌಲಭ್ಯಗಳಲ್ಲಿ ಹಿಂದೆ ಬೀಳ್ತೀವಿ ಅಂತ ದೃಷ್ಟಿನಲ್ಲಿ ಇಟ್ಕೊಂಡು ನಾವು ಹನ್ನೆರಡು ಜನ ಸದಸ್ಯರು ಹಾಕಿ ಐದು ಏಳು ಅಧ್ಯಕ್ಷರ ಹತ್ರ ಪ್ರಸ್ತಾವವನ್ನು ಕಳಿಸಿ ಮೀಟಿಂಗು ನಿಗದಿ ಮಾಡಿದರು. ಆ ನಿಗದಿ ಮಾಡುವ ಸಮಯದಲ್ಲಿ ಎಲ್ಲ ಸದಸ್ಯರಿಗೆ ತಿಳುವಳಿಕೆ ಪತ್ರ ಕೊಟ್ಟರು. ತಿಳುವಳಿಕೆ ಪತ್ರ ಹದಿನೈದು ಹದಿನೈದು ಏಳು ಪತ್ರದಲ್ಲಿ ಏನು ತೋರಿಸಿದ್ದಾರೆ, ಹದಿನೆಂಟು ಏಳು ನಲ್ಲಿ ಸಾಮಾನ್ಯ ಸಭೆ ಕರಿತೀವಿ, ತಾವು ಎರಡೆರಡು ಸಬ್ಜೆಕ್ಟ್ ಕೊಡಿ ಅಂತೇಳಿ ಎಲ್ಲರಿಗೂ ಮನವಿ ಪತ್ರ ಕಳಿಸಿ ಕಳಿಸಿದ್ರು, ತಿಳುವಳಿಕೆ ಪತ್ರ. ಈ ತಿಳುವಳಿಕೆ ಪತ್ರದ ಮೇಲೆ ಕೆಲವು ಸದಸ್ಯರು ಅವರವರು ಬೇಡಿಕೆಯನ್ನು ನಗರಸಭೆಗೆ, ಅಧ್ಯಕ್ಷರಿಗೆ, ಪೌರಾಯುಕ್ತರಿಗೆ ಮನವಿ ಸಲ್ಲಿಸಿದ್ರು, ಕೊಟ್ಟಿದ್ರು. ಅದು ಕೊಟ್ಟ ತಕ್ಷಣ ಎಲ್ಲರಿಗೂ ನೀವು ನಮಗೆ ಆ ಆಹ್ವಾನ ಮೇಲೆ ಪತ್ರಿಕಾ ಘೋಷಣೆ ಮಾಡೋಕ್ಕೆ ಸ್ವಾಗತ ಮಾಡಿದ್ದೀರಾ, ಅದಕ್ಕೆ ನಾನು ನಿಮಗೆ ಧನ್ಯವಾದಗಳು ಹೇಳ್ತೀನಿ. ಈಗ ನಮ್ಮ ನಗರದ ನಗರಸಭೆ ಆಡಳಿತದಲ್ಲಿ ಯಾವ ರೀತಿ ನಗರಕ್ಕೆ ಅಭಿವೃದ್ಧಿ ಆಗುವಂಥ ಕೆಲಸಗಳು ನಡೀತಾ ಇದೆ ಅಥವಾ ಯಾವ ರೀತಿ ನಗರಕ್ಕೆ ಒಂದು ಅಭಿವೃದ್ಧಿನಲ್ಲಿ ಕುಂದುಕೊಂಡ ಆಗ್ತಾ ಇದೆ, ಅದು ನಿಮ್ಮ ಮುಖಾಂತರ ನಾವು ಮಾಹಿತಿ ಕೊಡೋಕ್ಕೆ ಇವತ್ತು ಒಂದು ನಿಮ್ಮ ಪತ್ರಿಕಾ ಭವನದಲ್ಲಿ ಸೇರಿದ್ದೀವಿ. ಇವೆಲ್ಲ ಆಕ್ಷನ್ ಪ್ಲಾನ್ಸ್ ಯಾವ್ಯಾವ ಡೇಟ್ಗೆ ತಗೊಂಡಿದ್ದಾರೆ ಅಂತೇಳಿ ಫಿಫ್ಟೀನ್ ಫೈನಾನ್ಸು ಎಸ್ ಎಫ್ ಸಿದು ಏನು ನೇಮ್ ಆಫರ್ಸ್ ಇದೆ ಇದು ನೋಡಿ, ಇದು ಕೊಡ್ತೀನಿ ನಗರತನ ಕೋಟಿಗಳ ವ್ಯವಹಾರ ಇದು ಮಿಸ್ಯೂಸ್ ಮಾಡೋ ಅಂಥದ್ದು ಈ ನಮ್ಮ ಅಧ್ಯಕ್ಷರ ಅವಧಿನಲ್ಲಿ ನಡೀತಾ ಇದೆ. ಏನು ಕಾಣ್ದಂಗೆ ಅಲ್ಲಿ ಜ್ವಾಳ ಗಡ್ಡಿ ಮಾರೋ ಥರ ಇರ್ತಾನೆ. ಇಲ್ಲಿ ನಗರಸಭೆ ಆಡಳಿತದಲ್ಲಿ ಇದು ದೊಡ್ಡ ಹಗರಣ ಸೃಷ್ಟಿ ಮಾಡ್ತಾ ಇದ್ದಾರೆ.
ಇದು ಅಭಿವೃದ್ಧಿ ಮಾಡಕ್ಕೆ ಹೋಗ್ತಾ ಇದ್ದಾರೋ ಅಥವಾ ಇಲ್ಲೋ. ಈಗ ನಮ್ಮ ನಗರಸಭೆ ಬಿಲ್ಡಿಂಗು ಕೆಲವು ಬೇಕಾದಷ್ಟು ಒತ್ತಡಗಳ ಮೇಲೆ, ಅನೇಕ ಪ್ರೆಷರ್ ಮೇಲೆ ಇದ್ರೂ ಸಹ, ಕೋರ್ಟ್ಗೆ ಹೋಗಿದ್ರು ಸಹ ನಮ್ಮ ಅವಧಿನಲ್ಲಿ ಡೆಮಾಲೇಷನ್ ಮಾಡಿ ಅದು ಪ್ರಾರಂಭ ಮಾಡಿದ್ವಿ. ಈವರೆಗೂ ಅದಕ್ಕೆ ಅದ್ರ ಮೇಲೆ ಒಂದು ಅಮೌಂಟ್ ಆಗಬೇಕು ಅಥವಾ ಅದಕ್ಕೆ ಸ್ಥಾಪನೆ ಮಾಡಬೇಕು. ಈ ಕೌನ್ಸಿಲಿಂಗ್ ಆಡಳಿತದಲ್ಲಿ ಇದು ಹತ್ರ ಹತ್ರ ನಾಲ್ಕು ಕೋಟಿದು ಆಕ್ಷನ್ ಪ್ಲಾನು, ಮೂವತ್ತಾರು ಸಬ್ಜೆಕ್ಟ್ಸು ಮೂವತ್ತಾರು ಸಬ್ಜೆಕ್ಟ್ಸು ಅವರು ವಿಶೇಷ ಸಭೆಯಲ್ಲಿ ಮೂವತ್ತಾರು ಸಬ್ಜೆಕ್ಟ್ಸ್ ತಗೊಳ್ಳೋಕ್ಕೆ ನಮ್ಮ ಮುನ್ಸಿಪಲ್ ಆ್ಯಕ್ಟ್ನಲ್ಲಿ ಏನೂ ಇಲ್ಲ, ನಮ್ಗೆ ಅಧಿಕಾರನೂ ಇಲ್ಲ. ವಿಶೇಷ ಸಭೆಯಲ್ಲಿ ಏನೋ ಅಂಥ ಎಮರ್ಜೆನ್ಸಿ, ಏನೋ ಮಳೆ ಹಾನಿ ಅಥವಾ ಏನನ್ನ ಕಾರ್ಲೆ ಕಾರ್ಲ ಅಥವಾ ರೋಗಗಳು ಬೇರೆ ಅದು ಇದು ಏನನ್ನ ಬಂದರೆ, ಅಥವಾ ಏನನ್ನ ಗ್ರಾಂಟ್ಸ್ ಬಂದು ಏನನ್ನ ನಮ್ಮ ಸರ್ಕಾರಕ್ಕೆ ರಿಟರ್ನ್ ತಗೊಳ್ಳೋ ಅಂಥ ಸಂದರ್ಭ ಬಂದರೆ ಅಂಥದ್ದು ಅದು ತಗೊಳ್ಳೋಕ್ಕೆ ಪ್ರಾಬ್ಲಮ್ ಇಲ್ಲ. ಇವರು ಮೂವತ್ತಾರು ಸಬ್ಜೆಕ್ಟ್ಸು ತಗೊಳ್ಳು ಕಳಿಸಿದ್ದಾರೆ. ಇದರಲ್ಲಿ ಅನೇಕ ಸಬ್ಜೆಕ್ಟ್ಗಳಿದೆ. ಏನೇನು ಹಿಂದೆ ಸಭೆಗಳಾಗಿದೆ ಅದರದ್ದು ಸಭೆಯಲ್ಲಿ ಎಲ್ಲರೂ ಚರ್ಚೆಗಳು ಮಾಡೋಕ್ಕೂ ಸಹ ಈ ಅಜೆಂಡಾನಲ್ಲಿ ಇದೆ. ಈಗ ಮೂಲ ಉದ್ದೇಶ ನಾವು ಸಭೆ ಕರೆದಿದ್ದು ಸ್ವಾಗತ ಮಾಡಿದ್ವಿ. ಎಲ್ಲರೂ ಕೂತ್ಕೊಂಡು ಆ ಸದಸ್ಯರು ಏನೇನಾಗಿದೆ ಅಥವಾ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಏನು ನಗರತ್ನಲ್ಲಿ ಈಗಾಗಲೇ ಆಕ್ಷನ್ ಆಗಿದೆ, ಆಕ್ಷನ್ ಪ್ಲಾನ್ ಆಗಿದೆ, ಎಸ್ಟಿಮೇಟ್ ಆಗಿದೆ, ವರ್ಕ್ ಇಂಪ್ಲಿಮೆಂಟ್ನಲ್ಲಿದೆ. ಹದಿಮೂರು ಕೋಟಿ ಚಿಲ್ಲರೆ ಅಮೌಂಟು ನಗರತ್ನಲ್ಲಿ ಸಿವಿಲ್ ವರ್ಕ್ಸ್ನಲ್ಲಿ ಇಂಪ್ಲಿಮೆಂಟ್ನಲ್ಲಿದೆ. ಅದೇ ಜಾಗದಲ್ಲಿ ಮತ್ತೆ fifteen finance S F C ದುಡ್ಡು ಬಂದಿದ್ದು ಅಜೆಂಡಾನಲ್ಲಿ ಬಂದಿದ್ದು, ಅಧ್ಯಕ್ಷರಿಗೆ ಬೇರೆಯವರು ಒಂಥರ ಕುಮ್ಮಕ್ ನೀಡಿ ಎಚ್ಚರಿಕೆ ಕೊಟ್ಟಿರುವಂಥದ್ದು ಕಾಣ್ತಾ ಇದೆ. ಇದು ಮುಂಚೆ ಏನು ಆಡ ನಮ್ಮ ನಗರಸಭೆಯಲ್ಲಿ ಆಯುಕ್ತರು ಕುತ್ಕೊಳ್ತಾ ಇದ್ರು, ಅವ್ರಿಗೆ ಒಂಥರ ಭಯ, ಒಂಥರ ಅನುಭವ ಇದ್ದಿರೋ ಅಂಥವ್ರು ಇದ್ದರು. ಯಾರು ಒಂದು ಶ್ರೀಕಾಂತ್ ಆಗಲಿ ಅಥವಾ ಮಂಜು ಆಗಲಿ, ಮಂಜು ಆಗಿ ಮಾಡ್ತಾ ಇದ್ದಿದ್ದಕ್ಕೆ ನಾವು ಹೈಕೋರ್ಟ್ನಲ್ಲಿ ಹಾಕಿ ಬಿಟ್ಟು ಅವನು ಎಲಿಜಿಬಲ್ ಇಲ್ಲ ಅಂತೇಳಿ ನಾವು ಕೋರ್ಟ್ ಆದೇಶ ತಗೊಂಡು ಅವನಿಗೆ ಇಲ್ಲಿಂದ ಖಾಲಿ ಮಾಡಿಸಿದ್ದು. ಈಗ ಬಂದಿರೋರಿಗೆ ಸ್ವಲ್ಪ ತಿಳುವಳಿಕೆ ಇದೆ. ಅದೇನು ಉದ್ದೇಶ ಅಥವಾ ಏನು ನಮಗೂ ಅರ್ಥ ಆಗ್ತಾ ಇಲ್ಲ. ಈಗ ನಾಳೆ ಗೊತ್ತಾಗತ್ತೆ. ನಾಳೆ ನಾವು ರೆಡಿ ಆಗ್ತೀವಿ, ನಾವು ರೆಡಿ ಆಗ್ತೀವಿ. ಎಲ್ಲ ಸದಸ್ಯರು ಇದಕ್ಕೆ ಸಹಮತ ಕೊಡ್ಬೋದು. ಯಾಕಂದರೆ ಏನು ಅವ್ರದ್ದು ಉದ್ದೇಶ ಇದೆ, ಸಾಮಾನ್ಯ ಸಭೆ ಆದರೆ ಎಲ್ಲ ರೀತಿ ಚರ್ಚೆ ಮಾಡ್ಬೋದು. ಈಗ ನಮ್ಮದು ಮೂವತ್ತೊಂದು ಲಕ್ಷ ಒಂದಿದೆ. ಈಗ ಇನ್ನೊಂದು ಆಕ್ಷನ್ ಪ್ಲಾ ಇದು ಎಸ್ ಎಫ್ ಸಿ ಗ್ರಾಂಟ್ ತೋರಿಸಿದ್ದಾರೆ. ಸುಮಾರು ಒಂದು ಎರಡು ಕೋಟಿ ಏನೋ ಬಂದಿದೆ ಅದು. ಈಗ ಅದೊಂದು ಸಬ್ಜೆಕ್ಟ್ ಇಟ್ಕೊಂಡಿದ್ದಾರೆ, ಅದನ್ನು ಚರ್ಚೆ ಮಾಡ್ತೀವಿ. ಸಬ್ಜೆಕ್ಟ್ನಲ್ಲಿರೋದು ಚರ್ಚೆ ಮಾಡ್ತೀವಿ. ಇಂಥವೆಲ್ಲ ಏನನ್ನ ಡಬಲ್ ಆಗುವಂಥದ್ದು ಬೇರೆ ಏನನ್ನ ಇದ್ದರೆ ಅದ್ರ ಮೇಲೆ ನಾವೆಲ್ಲ ಈಗ ಆಲ್ರೆಡಿ ನಾವು ಪ್ರಿಪೇರ್.